ಹಾಯ್ ಹಲೋ ವೀಕ್ಷಕರೇ, welcome back to Ramya's recipes. ಇವತ್ತು ನಿಮ್ಮನ್ನು ಚಟ್ನಿ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ನೋಡಿರಿ, ಚಟ್ನಿಗೆ ತೊಗೊಂಡಿರುವಂಥದ್ದು ಹುರಿದಿಟ್ಕೊಂಡಿರುವಂಥ ಶೇಂಗಾ ಬೀಜ ಜೊತೆಗೆ ಪುಟಾಣಿ, ಅಂದರೆ ಹುರಿದಿರುವಂಥ ಕಡಲೆ ಕೂಡ ಇದನ್ನು ಅಂತಾರೆ, ಜೊತೆಗೆ ಸ್ವಲ್ಪನೇ ಹಸಿ ತೆಂಗಿನಕಾಯಿ ಈ ಥರ ಪೀಸ್ ಮಾಡ್ಕೊಂಡಿದ್ದೀನಿ, ಸ್ವಚ್ಛವಾಗಿ ತೊಳ್ಕೊಂಡು. ಆಮೇಲೆ 2ರಿಂದ 3 ಹಸಿ ಮೆಣಸಿನ್ಕಾಯಿ ಈ ಥರ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಿಮೀರಿ ಸೊಪ್ಪು ತೊಗೊಂಡಿದ್ದೀನಿ. ಮೊದಲು ನೋಡಿ ಇಲ್ಲಿ ನಾನು ಕೊಬ್ಬರಿನ ಹಾಕ್ತಾಯಿದ್ದೀನಿ. ಕೊಬ್ಬರಿ ಜೊತೆಗೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹಾಕ್ಕೋತೀನಿ. ರುಚಿಗೆ ಅಂದರೆ ನಿಮಗೆ ಖಾರ ಜಾಸ್ತಿ ಬೇಕಾದರೆ ನೀವು ಜಾಸ್ತಿ ಕೂಡ ಇಲ್ಲಿ ಯೂಸ್ ಮಾಡ್ಕೋಬೋದು. ಮಕ್ಕಳು ತಿಂತಾರಂತ ನಾನು ಸ್ವಲ್ಪ ಕಡಿಮೆನೇ ಖಾರ ಮಾಡ್ತೀನಿ. ನೆಕ್ಸ್ಟ್ ಇದರಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಂಡು ಬರಬೇಕು. ನಾವು ಶೇಂಗಾನು ಇದರಲ್ಲಿ ಹಾಕಿದ್ರೆ ಅದು ಚೆನ್ನಾಗಿ ಪೇಸ್ಟ್ ಆಗೋದಿಲ್ಲ, ಸ್ವಲ್ಪ ಹಾಗೆ ಉಳಿದು ಹೋಗುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ಕೋತೀನಿ. ಮೊದಲಂತೂ ಕೊಬ್ಬರಿಯನ್ನು ರುಬ್ಕೊಂಡು ಬರ್ತೀನಿ. ನೋಡಿದ್ರಲ್ಲ, ಒಂದು ಕೂಡ ಸ್ವಲ್ಪ ಕೂಡ ಏನು ಪೀಸ್ ಇಲ್ದಂಗೆ ಚೆನ್ನಾಗಿ ಇದು ರುಬ್ಬಾಗಿದೆ. ನೆಕ್ಸ್ಟ್ ಮತ್ತು ಅದೇ ಬೌಲ್ಗೆ ಇಲ್ಲಿ ನಾನು ಹುರಿದಿಟ್ಕೊಂಡಿರುವಂಥ ಶೇಂಗಾ ಬೀಜ ಇದೆಲ್ಲ ವೀಕ್ಷಕರೇ, ಅದನ್ನು ಕೂಡ ಸೇರಿಸ್ಕೊತೀನಿ. ನಾನು ಸೊಪ್ಪೆ ತೆಗೋ ಹಾಗಿಲ್ಲ, ಯಾಕಂದರೆ ಇದರಲ್ಲಿ ಕೂಡ ಪ್ರೋಟೀನ್ ಇರುತ್ತೆ, ಹಾಗಾಗಿ ಚೆನ್ನಾಗಿ ಹತ್ತುತ್ತೆ, ಏನಿದರಿಂದ ಏನಾಗೋದಿಲ್ಲ. ಹಾಗಾಗಿ ನೋಡಿ ಶೇಂಗಾ ಬೀಜನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಇಲ್ಲಿ ನಾನು ಪುಟಾಣಿ ಹಾಕೋತಾ ಇದ್ದೀನಿ. ಹಾಗೆ ಇದರಲ್ಲಿ ಕೂಡ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಯಾಕಂದರೆ ಉಪ್ಪು ಮೊದಲೇ ಹಾಕಿದ್ದೀವಿ, ಹಾಗಾಗಿ ಸ್ವಲ್ಪ ರುಚಿಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಂಡು ಬರಬೇಕು. ಚೆನ್ನಾಗಿ ಚಟ್ನಿನ ರುಬ್ಕೊಂಡು ಬರಬೇಕು. ಅಂದರೆ ತಿನ್ನೋಕ್ಕೂ ಕೂಡ ಜಾಸ್ತಿ ಟೇಸ್ಟಿಯಾಗಿರುತ್ತೆ. ಈ ಒಂದು ಚಟ್ನಿನ ನೀವು ಇಡ್ಲಿ, ದೋಸೆ ಜೊತೆ ಹಾಗೆ ಪಡ್ಡು, ಉಪ್ಪಿಟ್ಟು, ಪೂರಿ ಎಲ್ಲ ಜೊತೆಗೂ ತಿನ್ನಬಹುದು. ನೋಡಿ, ನಾವು ಹೊರಗಡೆ ಹೋಗೋ ತಿನ್ನೋಗಿಂತ ಈ ಥರ ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ಭಾಳಷ್ಟು ಹೆಲ್ದಿಯಾಗಿರುತ್ತೆ. ಸೊ ನೋಡಿ, ಮೊದಲೇ ರುಬ್ಬಿಟ್ಕೊಂಡಿರೋಂಥ ಕೊಬ್ಬರಿ ಪೇಸ್ಟ್ನಲ್ಲಿ ಈ ಒಂದು ಚಟ್ನಿನ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಎರಡನ್ನೂ ಸಹ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಒಗ್ಗರಣೆಗೆ ಏನೇನಂತ ಬೇಕು ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ಸ್ವಲ್ಪ ಉದ್ದಿನಬೇಳೆ, ಒಣಗಿರುವಂಥ ಬಾಡಿಗೆ ಮೆಣಸಿನ್ಕಾಯಿ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಒಂದು ಬೌಲನ್ನು ಇಟ್ಟಿದ್ದೀನಿ ವೀಕ್ಷಕರೇ. ಬೌಲ್ನ ಇಟ್ಕೊಂಡು ಇವಾಗ ಇದರಲ್ಲಿ ನಾನು ಸ್ವಲ್ಪ ಒಂದೇ 2 ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಭಾಳಷ್ಟು ಸಖತ್ತಾಗಿರುತ್ತೆ ವೀಕ್ಷಕರೇ ಈ ಒಂದು ಟೇಸ್ಟು. ಈ ಥರ ಒಮ್ಮೆ ಮಾಡಿ ನೋಡಿರಿ, ನಿಮಗೆ ಭಾಳ ಇಷ್ಟ ಆಗುತ್ತೆ ಹಾಗೂ ತಿನ್ನೋಕ್ಕೂ ಕೂಡ ಸೂಪರ್ ಟೇಸ್ಟಿಯಾಗಿ ಹತ್ತುತ್ತೆ. ನೆಕ್ಸ್ಟ್ ಇದರಲ್ಲಿ ಸ್ವಲ್ಪ ಜೀರಿಗೆ ಸಾಸಿವೆನ ಹಾಕುತ್ತಾ ಇದ್ದೀನಿ. ಜೀರಿಗೆ ಸಾಸಿವೆನ ಹಾಕು ಸ್ವಲ್ಪ ಇದು ಚಟಪಟ ಅನ್ನಕ್ಕೆ ಬಿಡಬೇಕು. ಆಮೇಲೆ ಇದರಲ್ಲಿ ನಾನು ಉದ್ದಿನಬೇಳೆ ಮತ್ತು ಬಾಡಿಗೆ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಇಲ್ಲಿ ಕಡಲೆ ಬೀಜ ಕೂಡ ಹಾಕ್ಕೊಳ್ಬೋದು, ಭಾಳಷ್ಟು ಚೆನ್ನಾಗಿ ಹತ್ತುತ್ತೆ. ಉದ್ದಿನಬೇಳೆ ಹಾಕೋದ್ರಿಂದ ಒಂದು ಚಟ್ನಿಯಲ್ಲಿ ಕ್ರಿಸ್ಪಿನೆಸ್ ಬರುತ್ತೆ, ತಿಂತಾ ಇದ್ದರೆ ಭಾಳಷ್ಟು ಚೆನ್ನಾಗಿ ಟೆಕ್ಸ್ಚರ್ ಬರುತ್ತೆ. ಹಾಗಾಗಿ ಇಲ್ಲಿ ಉದ್ದಿನಬೇಳೆ ಸಹ ನನ್ನ ಹತ್ರ ಕರಿಬೇವು ಇದ್ದಿಲ್ಲ ವೀಕ್ಷಕರೇ, ಹಾಗಾಗಿ ಆ್ಯಡ್ ಮಾಡಿಲ್ಲ. ನಿಮ್ಮ ಹತ್ರ ಇದ್ದರೆ ಅದನ್ನು ಕೂಡ ನೀವು ಇಲ್ಲಿ ಆ್ಯಡ್ ಮಾಡ್ಕೋಬಹುದು. ಸೊ ನೋಡಿ, ಚೆನ್ನಾಗಿ ಇದನ್ನು 1-2 ನಿಮಿಷ ಬಿಸಿ ಬೇಯೋಕ್ಕೆ ಬಿಡಬೇಕು.
ಹಾಕಿರುವಂಥ ಬಾಡಿಗೆ ಮೆಣಸಿನ್ಕಾಯಿ ಕೂಡ ಚೆನ್ನಾಗಿ ಹುರ್ಕೊಳ್ಬೇಕು. ಅಂದರೆ ಚೆನ್ನಾಗಿ ಅದು ತಿನ್ನೋಕ್ಕೆ ಕ್ರಿಸ್ಪಿಯಾಗಿ ಹತ್ತುತ್ತೆ. ಸೊ ನೋಡಿ, ಇವಾಗ ಒಗ್ಗರಣೆ ಕೂಡ ರೆಡಿ ಆಗಿದೆ. ನೆಕ್ಸ್ಟ್ ಇದರಲ್ಲಿ ನಾನು ಚಟ್ನಿ ಏನು ಪ್ರಿಪೇರ್ ಮಾಡಿಟ್ಕೊಂಡಿದ್ದೀವಲ್ಲ ಅದರಲ್ಲಿ ಈ ಒಂದು ಒಗ್ಗರಣೆ ಎಲ್ಲ ಸೇರಿಸ್ತಾ ಇದ್ದೀನಿ ವೀಕ್ಷಕರೇ. ಸೊ ನೋಡಿ, ಈ ಒಗ್ಗರಣೆನ ಯಾವಾಗಲೂ ಕೂಡ ನಾವು ಬಿಸಿ ಇರೋ ಬಾಣಲೆಗೆ ಹಾಕಬಾರ್ದು. ಅದು ಸ್ವಲ್ಪ ಅಂದರೆ ಜಾಸ್ತಿ ಗಟ್ಟಿ ಆಗುತ್ತೆ ಹಾಗೂ ಆಮೇಲೆ ಜಲ್ದಿ ಕೂಡ ಖರಾಬ್ ಆಗುತ್ತೆ. ಈ ಥರ ಮಾಡ್ಕೊಂಡು ನೋಡಿ, ಸೂಪರ್ ಆಗಿರುವಂಥ ಚಟ್ನಿ ಇಡ್ಲಿ, ದೋಸೆ, ಪಡ್ಡು, ಉಪ್ಪಿಟ್ಟು ಪ್ರತಿ ಒಂದು ಜೊತೆಗೆ ಇದನ್ನು ನೀವು ಎಂಜಾಯ್ ಮಾಡ್ಕೋಬೋದು. ಈ ಒಂದು ರೆಸಿಪಿ ಹೇಗೆ ಅನ್ನಿಸ್ತಂತ ನನ್ನನ್ನು ತಿಳಿಸಿ ಮತ್ತು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you ವೀಕ್ಷಕರೇ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.